Hi friends, welcome to my channel Karunadu Mane Aduge. ಬನ್ನಿ, ಇವತ್ತಿನ ಸಂಚಿಕೆಯಲ್ಲಿ ನಾನು ವೆಜಿಟೇಬಲ್ ಪಲಾವ್ ಯಾವ ರೀತಿ ಉದುರುದುರಾಗಿ ಮಾಡೋದು ಅಂತ ಹೇಳ್ಕೊಡ್ತೇನೆ. ನೀವೇನಾದರೂ ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡೋದಾದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. ನೋಡಿ, ಉದುರಾಗಿ ಯಾವ ರೀತಿಯಲ್ಲಿ ನಾವು ಕಡಿಮೆ ಸಮಯದಲ್ಲಿ ವೆಜಿಟೇಬಲ್ ಮಾಡ್ಬೋದು ಅಂತ ನಿಮಗೆ ಈಸಿಯಾಗಿ ಹೇಳ್ಕೊಡ್ತೇನೆ. ಅದೇ ರೀತಿಯಲ್ಲಿ ಅದಕ್ಕೆ ಬೇಕಾದದ್ದು ಏನೆಂದರೆ, ನಾನು ಇಲ್ಲಿ ಒಂದು ಬೌಲಷ್ಟು ಟೊಮೆಟೊ, ಒಂದು ಬೌಲಷ್ಟು ಈರುಳ್ಳಿ, ಒಂದು ಬೌಲಷ್ಟು ಕ್ಯಾರೆಟು ಮತ್ತು ಬೀನ್ಸು, ಆಲೂಗಡ್ಡೆ ಮತ್ತು ಒಗ್ಗರಣೆಗೆ ಚಕ್ಕೆ, ಲವಂಗ, ಮರಾಠಿ ಮೊಗ್ಗು, ಹಾಗೆ ಚಕ್ರ ಹೂವು ಮತ್ತು ನಾನು ಅನಾನಸ್ ಹೂವನ್ನು ತೆಗೆದುಕೊಂಡಿದ್ದೇನೆ. ಹಾಗೆ ಈ ಕಡೆ ಒಂದು ಕುಕ್ಕರ್ ಇಟ್ಟು ಆ ಕುಕ್ಕರಿಗೆ ನಾನು ಒಂದೆರಡು ಸ್ಪೂನ್ ಎಣ್ಣೆಯನ್ನು ಕೂಡ ಇಲ್ಲಿ ಹಾಕಿದ್ದೇನೆ. ಆ ಎಣ್ಣೆ ಬಿಸಿ ಆದ ತಕ್ಷಣ ಅದಕ್ಕೆ ನಾನು 1 ಟೇಬಲ್ ಸ್ಪೂನ್ ಆಗುವಷ್ಟು ತುಪ್ಪನ ಈ ಕಡೆ ಹಾಕ್ತಾ ಇದ್ದೇನೆ. ತುಪ್ಪ ಹಾಕಿದ್ರೆ ಪಲಾವ್ ತುಂಬಾ ಸಖತ್ತಾಗಿರುತ್ತೆ. ಹಾಗೆ ಬಿರಿಯಾನಿಗಳಿಗೂ ಕೂಡ ತುಪ್ಪ ಎಲ್ಲ ಹಾಕಿ ಮಾಡುವಾಗ ಎಷ್ಟು ಚೆನ್ನಾಗಿರುತ್ತೆ, ಅದೇ ರೀತಿಯಲ್ಲಿ ಬಿರಿಯಾನಿ ಟೈಪಲ್ಲಿ ಈ ರೀತಿ ಪಲಾವ್ ಮಾಡ್ಬೋದು. ಮೊದಲನೇದಾಗಿ ಪಲಾವ್ ಎಲೆ, ಅನಾನಸ್ ಹೂವು, ಮರಾಠಿ ಮೊಗ್ಗು, ಹಾಗೆ ಇಲ್ಲಿ ಚಕ್ರ ಹೂವು ಮತ್ತು ಕಸ್ತೂರಿ ಮೇಥಿಯನ್ನು ನಾನು ಈ ಎಣ್ಣೆಯಲ್ಲಿ ಹಾಕ್ತಾ ಇದ್ದೇನೆ. ಆ ಎಣ್ಣೆಯಲ್ಲಿ ಅವೆಲ್ಲ ಮಸಾಲೆ ಚೆನ್ನಾಗಿ ಬೇಯುವಾಗ ಅದು ಫ್ಲೇವರ್ ಚೆನ್ನಾಗಿ ಬರುತ್ತೆ. ಹಾಗೆ ಅದರ ಫ್ಲೇವರೆಲ್ಲ ಬಿಡುವಾಗ ಅದು ಆ ಬಿರಿಯಾನಿಗೆ ಹಾಗೆ ಆ ವೆಜಿಟೇಬಲ್ ಪಲಾವ್ಗಳಿಗೆ ಚೆನ್ನಾಗಿ ಅದು ಚೆನ್ನಾಗಿ ಮಸಾಲೆ ಅಂಟ್ಕೊಳ್ಳುತ್ತೆ. ಹಾಗೆ ನಾನು ಇಲ್ಲಿ ಒಂದು ಬೌಲ್ ಆಗೋ ಅಷ್ಟು ನಾನು ಹಸಿರು ಬಟಾಣಿನ ಕೂಡ ರಾತ್ರಿ ನೆನೆಸಿ ತೆಗೆದಿಟ್ಕೊಂಡಿರೋ ಹಸಿರು ಬಟಾಣಿನ ಇದಕ್ಕೆ ಹಾಕ್ತಾ ಇದ್ದೇನೆ. ಹಾಗೆ ಒಂದು ಈರುಳ್ಳಿ ಕೂಡ, ಹಾಗೆ ನಾವು ಹೆಚ್ಚಿಟ್ಕೊಂಡಿರೋ ಎಲ್ಲ ಮಿಕ್ಸ್ಡ್ ತರಕಾರಿಗಳನ್ನು ಇದಕ್ಕೆ ಹಾಕಿ ಆಯಿಲಲ್ಲಿ ಚೆನ್ನಾಗಿ ಬಾಡಿಸ್ಕೋಬೇಕು. ಹಾಗೆ ಈ ಕಡೆ ನಾವು ಹೆಚ್ಚಿ ತಗೊಂಡು ಇಟ್ಕೊಂಡಿರೋ ಎಲ್ಲ ತರಕಾರಿಗಳು, ಈರುಳ್ಳಿ, ಕ್ಯಾರೆಟು, ಬೀನ್ಸು, ಹಾಗೆ ಆಲೂಗಡ್ಡೆ ಎಲ್ಲ ಕೂಡ ಹಾಕಿ ಚೆನ್ನಾಗಿ ಅದನ್ನು ಆಯಿಲಲ್ಲಿ ಫ್ರೈ ಮಾಡ್ಕೋಬೇಕು. ಅದನ್ನು ಚೆನ್ನಾಗಿ ನಾವು ಕೈ ಆಡಿಸ್ತಾ ಇರಬೇಕು. ಹಾಗೆ ಅದು ಮಸಾಲೆ ಎಲ್ಲ ಹಾಗೆ ಅದು ನೀರಿನ ಅಂಶ ಬಿಡೋವರೆಗೂ ಅದನ್ನು ತಿರುವ್ತಾ ಇರಬೇಕು. ಹಾಗೆ ಆ ಎಲ್ಲ ವೆಜಿಟೇಬಲ್ಸು ಕೂಡ ಒಂದು 20 ನಿಮಿಷಗಳ ಕಾಲ ಅದನ್ನು ಬೇಯಿಸಿದರೆ ಅವು ಚೆನ್ನಾಗಿ ಅದರಲ್ಲಿ ಆಯಿಲಲ್ಲೇ ಚೆನ್ನಾಗಿ ಫ್ರೈ ಆಗುವಾಗ ಅದು ತಿನ್ನುವಾಗ ಕ್ರಂಚಿ ಕ್ರಂಚಿಯಾಗಿ ಚೆನ್ನಾಗಿ ಸಿಗುತ್ತೆ. ಹಾಗೆ ನಾನು ಹೀಗೆ ಒಂದು ಟೊಮೆಟೊ ಹಣ್ಣನ್ನು ಹೆಚ್ಚಿಟ್ಕೊಂಡಿರೋ ಟೊಮೆಟೊ ಹಣ್ಣನ್ನು ಕೂಡ ಇದಕ್ಕೆ ಹಾಕ್ತಾ ಇದ್ದೇನೆ. ಹಾಕಿ ಅದು ಆ ತರಕಾರಿಗೆ ಎಲ್ಲ ಉಪ್ಪು ಹಿಡಿಬೇಕು ಹಾಗೆ ಅಂತ ಹೇಳಿ ಒಂದು ಸ್ವಲ್ಪ ನಾನು ಉಪ್ಪನ್ನು ಕೂಡ ಇಲ್ಲಿ ಸೇರಿಸಿ ಅದನ್ನು ಬಾಡಿಸ್ಕೊಂಡಿದ್ದೇನೆ. ಹಾಗೆ ಇಲ್ಲಿ 1 ಟೇಬಲ್ ಸ್ಪೂನ್ ಆಗುವಷ್ಟು ಅರಿಶಿನ ಪುಡಿ ಕೂಡ ನಾನು ಇಲ್ಲಿ ಹಾಕಿ ಅದನ್ನು ಚೆನ್ನಾಗಿ ಬಾಡಿಸ್ಕೊಳ್ತಾ ಇದ್ದೇನೆ. ಹಾಗೆ ಇಲ್ಲಿ ಅದು ಉಪ್ಪು ಮತ್ತು ಹಾಗೆ ಮಸಾಲೆ ಎಲ್ಲ ಆ ಎಲ್ಲ ತರಕಾರಿಗಳಿಗೆ ಚೆನ್ನಾಗಿ ಅಂಟ್ಕೊಳ್ಳುತ್ತೆ. ಇಲ್ಲಿ ಸ್ವಲ್ಪ ಉಪ್ಪನ್ನು ನಾವು ಹಾಕಬೇಕು, ಜಾಸ್ತಿ ಆಗಬಾರ್ದು, ಯಾಕಂದರೆ ಅದು ತುಂಬಾ ಉಪ್ಪಾಗುತ್ತೆ. ಆಮೇಲೆ ಅಕ್ಕಿ ಎಲ್ಲ ಸೇರಿಸಿದ ಮೇಲೆ ನಾವು ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೊಳ್ಬೋದು. ಈಗ ಸ್ವಲ್ಪ ಉಪ್ಪನ್ನು ಹಾಕಿ ನಾವು ಚೆನ್ನಾಗಿ ಬಾಡಿಸಿರೋದ್ರಿಂದ ಆ ಎಲ್ಲ ತರಕಾರಿಗಳಿಗೆ ಉಪ್ಪು ಚೆನ್ನಾಗಿ ಅಂಟ್ಕೊಳ್ಳುತ್ತೆ ಅಂತಲೇ ಹೇಳ್ಬೋದು. ಹಾಗೆ ಈ ಕಡೆ ಅದನ್ನು ಒಂದು 10 ನಿಮಿಷಗಳ ಕಾಲ ಚೆನ್ನಾಗಿ ಅದನ್ನು ಬೇಯಿಸ್ಕೋಬೇಕು. ಆಗ ಅದು ಮಸಾಲೆ ಎಲ್ಲ ಚೆನ್ನಾಗಿ ಅದಕ್ಕೆ ಅಂಟ್ಕೊಳ್ಳುತ್ತೆ. ಇದು ಸ್ವಲ್ಪ ಹೊತ್ತು ಹಾಗೇ ಬೇಯ್ತಾ ಇರಲಿ. ಇದನ್ನು ಲೋ ಫ್ಲೇಮಿಗೆ ಇಟ್ಟು ನಾವು ಅದನ್ನು ಸ್ವಲ್ಪ ಹೊತ್ತು ಬೇಯಲಿಕ್ಕೆ ಬಿಡಬೇಕು. ಹಾಗೆ ಈ ಕಡೆ ಮಸಾಲೆನ ರೆಡಿ ಮಾಡ್ಕೊಳ್ಳೋಣ. ಅದಕ್ಕೆ ನಾನು ಮೆಣಸಿನ್ಕಾಯಿ, ಕೊತ್ತಂಬರಿ, ಬೆಳ್ಳುಳ್ಳಿ, ಶುಂಠಿ, ಸ್ವಲ್ಪ ಕೊಬ್ಬರಿಯನ್ನು ತೆಗೆದುಕೊಂಡಿದ್ದೇನೆ. ಹಾಗೆ ಗಸಗಸೆ, ಜೀರಿಗೆ, ಚಕ್ಕೆ, ಲವಂಗ, ಏಲಕ್ಕಿ, ಸೋಪಿನ ಕಾಳು ಇವೆಲ್ಲವನ್ನು ನಾನು ಇಲ್ಲಿ ಮಿಕ್ಸಿಗೆ ಹಾಕ್ಕೊಂಡು ಅದನ್ನು ಆ ತರಕಾರಿಗಳಿಗೆ ಹಾಕಿ ಅದನ್ನು ಸ್ವಲ್ಪ ಹೊತ್ತು ಹಸಿ ವಾಸನೆ ಹೋಗೋವರೆಗೂ ಅದನ್ನು ಸ್ವಲ್ಪ ಕೈಯಾಡಿಸ್ತಾ ಇರಬೇಕು. ಹಾಗೆ ಆ ಮಸಾಲೆ ಎಲ್ಲ ಕೂಡ ಆ ಎಲ್ಲ ತರಕಾರಿಗಳಿಗೆ ಚೆನ್ನಾಗಿ ಅಂಟ್ಕೊಳ್ಳುತ್ತೆ. ಹಾಗೆ ಒಂದು 10 ನಿಮಿಷಗಳ ಕಾಲ ಕೈ ಬಿಡದೆ ಅದನ್ನು ಚೆನ್ನಾಗಿ ಬಾಡಿಸ್ತಾ ಇರಬೇಕು. ಹಾಗೆ ಅದು ಚೆನ್ನಾಗಿ ಇದಾದ ಮೇಲೆ ಅದಕ್ಕೆ ನಾವು ಇಂದು 2 ಲೋಟದಷ್ಟು ಅಕ್ಕಿಯನ್ನು ತೆಗೆದುಕೊಂಡಿದ್ದೇನೆ. ಅದನ್ನು ಚೆನ್ನಾಗಿ ತೊಳೆದು ಆ ಮಸಾಲೆಯಲ್ಲೇ ಕೂಡ ಅದನ್ನು ಅಕ್ಕಿಯನ್ನು ಚೆನ್ನಾಗಿ ಈ ಬಾಡಿಸ್ಕೊಳ್ಬೇಕು. ಅಕ್ಕಿನ ಚೆನ್ನಾಗಿ ಬಾಡಿಸ್ಕೊಂಡು ಆ ಮಸಾಲೆ ಚೆನ್ನಾಗಿ ಹಿಡಿಯೋವರೆಗೂ ಒಂದು 2 ನಿಮಿಷಗಳ ಕಾಲ ಅದನ್ನು ಈ ರೀತಿಯಲ್ಲಿ ತಿರುವಾಡ್ತಾ ಇರಬೇಕು. ಆಮೇಲೆ ಅದು ಮಸಾಲೆ ಅಂಟಿದ ತಕ್ಷಣ ಅದಕ್ಕೆ ನಾವು ಆ 2 ಬೌಲಿಗೆ ತಗೊಂಡಿದ್ವಲ್ಲ, ಅದಕ್ಕೆ 4ರಷ್ಟು ನೀರನ್ನು ಅದಕ್ಕೆ ಹಾಕಬೇಕು. ಹಾಗೆ ಅದು 4 ನೀರರಷ್ಟು ಹಾಕಿ ಅದಕ್ಕೆ ಎಷ್ಟು ರುಚಿಗೆ ಉಪ್ಪು ಬೇಕೋ ಅದಕ್ಕೆ ಅಷ್ಟು ಉಪ್ಪನ್ನು ಹಾಕಿ ಅದನ್ನು ಚೆನ್ನಾಗಿ ಒಂದು ಸಲ ಹೀಗೆ ತಿರುವಿ ಮತ್ತು ಅದಕ್ಕೆ ಒಂದು ಅರ್ಧ ಹೋಳಿನಷ್ಟು ಲಿಂಬೆಹಣ್ಣನ್ನು ಕೂಡ ಹಾಕಿ ಲಿಡ್ಡನ್ನು ಕ್ಲೋಸ್ ಮಾಡಬೇಕು. 2 ವಿಸಲ್ ತೆಗಿಬೇಕು. ಆ ವಿಸಲ್ ತೆಗೆದ ತಕ್ಷಣ ನೋಡಿ ಯಾವ ರೀತಿಯಾಗಿ ಪಲಾವ್ ಬಂದಿದೆ. ಸೂಪರಾಗಿ ಬಂದಿದೆ, ಉದುರುದುರಾಗಿ ಬಂದಿದೆ, ಯಾವುದೇ ರೀತಿಯಲ್ಲಿ ಅಂಟ್ಕೊಂಡಿಲ್ಲ. ನೋಡಿ ಎಲ್ಲ ಬಿಡಿ ಬಿಡಿಯಾಗಿ ಅನ್ನ ಬಂದಿದೆ. ಅದೇ ರೀತಿಯಲ್ಲಿ ನಾವು ಈ ಹಂತದಲ್ಲಿ ನಾವು ಮಾಡ್ತಾ ಹೋದರೆ ಸೂಪರ್ ಆ್ಯಂಡ್ ಟೇಸ್ಟಿಯಾದ ಪಲಾವನ್ನು ಮಾಡ್ಬೋದು. ಹಾಗೆ ಇದು ತಿನ್ನಲಿಕ್ಕೆ ತುಂಬಾ ಟೇಸ್ಟಿಯಾಗಿ ಇರುತ್ತೆ. ಮಕ್ಕಳು ತುಂಬಾ ಇಷ್ಟಪಟ್ಟು ತಿಂತಾರೆ. ಹಾಗೆ ಲಂಚ್ ಬಾಕ್ಸಿಗೂ ಕೂಡ ಆಗುತ್ತೆ ಅಂತ ಹೇಳ್ಬೋದು. ನೀವು ಕೂಡ ಮನೆಯಲ್ಲಿ ಒಂದು ಸಲ ಟ್ರೈ ಮಾಡಿ. ಹಾಗೆ ನನ್ನ ಚಾನಲನ್ನು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳಿ thank you for watching.